ನಮಸ್ಕಾರ ಕರ್ನಾಟಕ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹತ್ತನೂರು ಗ್ರಾಮ ಹತ್ತಿರ ಹಾಗೆ ಹಾಯ್ದು ಹೋಗ್ತಕ್ಕಂಥ ಸೂರತ್ ಚೆನ್ನೈ ರಾಷ್ಟ್ರೀಯ ಹೆದ್ದಾರಿ ಹತ್ತಿರ ಸ್ವಲ್ಪ ಒಂದು ಹೋರಾಟ ನಡೀತು. ಆ ಹೋರಾಟದ ಬಗ್ಗೆ ಸವಿಸ್ತಾರವಾದ ವಿವರವನ್ನು ನಾನು ತಮಗೆ ನೀಡ್ತಾ ಇದ್ದೇನೆ. ಏನಪ್ಪ ಹೋರಾಟ? ಜಿಲ್ಲಾ ರೈತ ಹೋರಾಟ ಸಮಿತಿ ಕಲಬುರಗಿ ಅವರಿಂದ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ರೈತ ಸಮೂಹದಿಂದ ಹೋರಾಟ ನಡೀತು. ರೈತ ಸಮೂಹ ಯಾವುದೇ ಕಾರಣಕ್ಕಾಗಿ ಸುಮ್ಮ ಸುಮ್ಮನೆ ಹೋರಾಟ ಮಾಡೋದಿಲ್ಲ. ಯಾಕಂದರೆ ರೈತರು ಶ್ರಮಜೀವಿಗಳು. ಅವರು ಪ್ರತಿದಿನ ವರ್ಷಾನುಗಟ್ಟಲೆ ದುಡಿದು ಜನರಿಗೆ ಅನ್ನ ಹಾಕ್ತಕ್ಕಂಥ ಅನ್ನದಾತರು. ಅವರು ಕೆಲಸ ಬಿಟ್ಟು ಹೋರಾಟಕ್ಕಿಳಿದಿದ್ದಾರೆ ಅಂದಾಗ ಅಲ್ಲಿ ಬಹಳ ಕೆಟ್ಟದಾದಂಥ ಅನ್ಯಾಯ ನಡೀತಾ ಇದೆ ಅಂತಕ್ಕಂಥ ವಿಷಯ ಎಲ್ಲರ ಗಮನಕ್ಕೂ ಬರಬೇಕಾಗುತ್ತದೆ. ಏನಾಯ್ತಲ್ಲಿ, ಯಾಕೆ ಆ ಹೋರಾಟ ನಡೀತು ಅಂದರೆ, ಇದೇನು ಸೂರತ್ ಚೆನ್ನೈ ರಾಷ್ಟ್ರೀಯ ಹೆದ್ದಾರಿ ಏನಿದೆಯಲ್ಲ, ಆ ಹೆದ್ದಾರಿ ಕಾಮಗಾರಿ ಪ್ರಾರಂಭವಾಗಿ ಬಹುಶಃ ಒಂದೂವರೆ ಎರಡು ವರ್ಷ ಆಯಿತು. ಈ ಹೆದ್ದಾರಿ ಕಾಮಗಾರಿಗೆ ಕಾಮಗಾರಿಯನ್ನು ಪಿ ಎನ್ ಸಿ ಕಂಪ್ನಿಯವರು ಪಡೆದಿದ್ದಾರೆ. ಇವರು ಮುಖ್ಯ ಗುತ್ತಿಗೆದಾರರು. ಇವರು ತಾವು ಗುತ್ತಿಗೆಯನ್ನು ಪಡೆದು ಇನ್ನೊಬ್ಬರಿಗೆ ಮಾಲ್ಡೀವ್ ಇನ್ಫ್ರೋ ಅಂತಕ್ಕಂಥ ಕಂಪ್ನಿಗೆ ಉಪಗುತ್ತಿಗೆಯನ್ನು ಕೊಟ್ಟಿದ್ದಾರೆ. ಅವರು ಇಲ್ಲಿ ಕೆಲಸ ನಿರ್ವಹಿಸೋರು. ಈಗ ರೋಡ್ ಅಂದರೆ ಆ ಕಂಪ್ನಿಯವರು ಎಲ್ಲಿದೋ ತಂದು ಮ್ಯಾಗಿಂದ ಅಲ್ಲಿ ಮುರುಮ್ ಹಾಕಿ ಟಾರ್ ಹಾಕಿ ಮಾಡೋದಿಲ್ಲ, ಇಲ್ಲೇ ಜಾಗದ ಮೇಲೆ ತೊಗೊಳ್ಬೇಕು. ಅದನ್ನು ರೈತರ ಹೊಲದಿಂದ ಮುರುಮುಗಳನ್ನು ತೆಗೆದು ಮುರುಮನ್ನು ತೆಗೆದುಕೊಳ್ಬೇಕು. ಅಂಥ ಮುರುಮು ಪಡೆಯುವುದಕ್ಕೆ ಇಲ್ಲಿ ಏನಾಗಿದೆ ಅಂದರೆ, ಒಬ್ಬ ರೈತ ಮಹಿಳೆಯಿಂದ, ಚಂದಮ್ಮ ಬಾಬುರಾವ್ ಕಾಚಾಪುರ್ ಅಂತಕ್ಕಂಥ ರೈತ ಮಹಿಳೆಯಿಂದ ಏನು ಮಾಡಿದ್ದಾರೆ, ನಿಮಗೆ ಹೊಲವನ್ನು ಜಮೀನನ್ನು ಸಮತಟ್ಟಾಗಿ ಮಾಡಿಕೊಡ್ತೇವೆ, ಒಂದು ಎಕರೆಗೆ ಮೂರರಿಂದ ಐದು ಲಕ್ಷ ನಿಮಗೆ ದುಡ್ಡು ಕೊಡ್ತೇವೆ ಅಂತಕ್ಕಂಥದ್ದೊಂದು ಕರಾರವನ್ನು ಮಾಡಿಕೊಂಡು ಸರ್ವೆ ನಂಬರ್ ಐವತ್ತೆರಡು, ಬಂದ್ರವಾಡ ಸರ್ವೆ ನಂಬರ್ ಐವತ್ತೆರಡು ಬಾರ್ ಐವತ್ತೆಂಟು ರೈತ ಮಹಿಳೆಯವರು ಏಳು ಎಕರೆ ಹದಿಮೂರು ಗುಂಟೆ ಜಮೀನನ್ನು ಸಮತಟ್ಟು ಮಾಡಿಕೊಳ್ಳಲಿಕ್ಕೆ ಕೊಟ್ಟಿದ್ದಾರೆ. ಆ ಮಹಿಳೆಗೆ ಅಡ್ವಾನ್ಸ್ ಆಗಿ ಈ ಮಾಲ್ಡೀವ್ ಇನ್ಫ್ರಾ ಕಂಪ್ನಿಯವರು ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಕೊಟ್ಟ ನಂತರ ಮುರುಮ ಅಲ್ಲಿಂದ ತೆಗೆದುಕೊಂಡು ಹೋಗೋದಕ್ಕೆ ಪ್ರಾರಂಭಿಸಿದ್ದಾರೆ. ಆಗೇನಾಯಿತು ಅಂದರೆ, ಇಷ್ಟು ದಿವಸ ಆದರೂ ಕೂಡ ಆ ಹೆಣ್ಮಗಳಿಗೆ ಕೊಡ್ತಕ್ಕಂಥ ಹದಿನಾಲ್ಕು ಲಕ್ಷ ರೂಪಾಯಿ ಆ ಕಂಪ್ನಿಯವ್ರು ಕೊಡಲೇ ಇಲ್ಲ. ಆದ್ದರಿಂದ ರೈತ ಮಹಿಳೆ ಏನು ಮಾಡಿದರು, ಎಲ್ಲರಿಗೂ ಪತ್ರ ಕೊಟ್ಟರು. ಯಾರ್ಯಾರಿಗೆ? ಪಿ ಎನ್ ಸಿ ಕಂಪ್ನಿಯವ್ರಿಗೆ ಕೊಟ್ಟರು, ಮಾಲ್ಡೀವ್ ಇನ್ಫ್ರೋ ಅವ್ರಿಗೆ ಕೊಟ್ರಂತೆ, ಆ ನಂತರ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ಗೂ ಕೊಟ್ರಂತೆ. ಇಷ್ಟೆಲ್ಲ ಕೊಟ್ಟರೂ ಕೂಡ ಈ ಮಹಿಳೆಗೆ ನ್ಯಾಯ ಸಿಗಲಿಲ್ಲ. ಹಾಗಾದರೆ ಬಹಳ ಜನಪ್ರಿಯತೆಯನ್ನು ಹೊಂದಿರತಕ್ಕಂಥ ಕರ್ನಾಟಕ ಘನ ಸರ್ಕಾರ ಏನು ಮಾಡ್ತಾ ಇದೆ? ಜನರಿಗೆ ಮೆಚ್ಚಿಸುವಂಥ, ಜನರಿಗೆ ಬಹುಶಃ ಜನ ಮಾತಾಡೋದು, ಜನರಿಗೆ ಹುಚ್ಚು ಹಿಡಿಸ್ತಕ್ಕಂಥ ಒಂದು ಯೋಜನೆಗಳನ್ನು ಕೊಟ್ಟು ತರಾತುರಿ ಪ್ರೆಸ್ ಮೀಟ್ ಮಾಡಿ ನಾವು ಬಹಳ ದೊಡ್ಡವರು ಅಂತಕ್ಕಂಥದ್ದು ಸಾಧನೆಗಳನ್ನು ಹೇಳ್ಕೊತಾರಲ್ಲ, ಇವರಿಗೆ ನಾಚಿಕೆ ಆಗಬೇಕು. ರೈತ ಮಹಿಳೆಗೆ ಅನ್ಯಾಯವಾಗಿ ಎಲ್ಲರ ಕಚೇರಿ ಬಾಗಿಲಿಗೆ ಅಲಿದರೂ ಕೂಡ ಅವಳಿಗೆ ನ್ಯಾಯ ಸಿಗಲಿಲ್ಲ. ಆಗ ರೈತ ಹೋರಾಟ ಸಮಿತಿ ಕಲಬುರಗಿ ಏನಿದೆ, ಇವರು ಅಲ್ಲಿ ಹೋರಾಟ ಮಾಡಬೇಕಾಯಿತು ರಸ್ತೆ ಮೇಲೆ. ಆವತ್ತು ಅವರು ಆ ಕಂಪನಿಯವರು ಹದಿನಾಲ್ಕು ಲಕ್ಷ ರೂಪಾಯಿ ಚೆಕ್ ಕೊಟ್ರಂತೆ. ಹಾಗಾದರೆ ಸರ್ಕಾರ ಎದಕ್ಕೆ ಬೇಕು? ಅಧಿಕಾರಿಗಳು ಎದಕ್ಕೆ ಬೇಕು? ಅಧಿಕಾರಿಗಳು ತಮ್ಮ ಇಚ್ಛೆಯಂತೆ ತಮಗೆ ಬೇಕಾದದ್ದೇನೆ ಮಾಡಲಿಕ್ಕಿದ್ದಾರಾ? ಅನ್ಯಾಯ ಸರಿಪಡಿಸ್ಲಿಕ್ಕಿಲ್ವಾ? ಇನ್ನೊಂದು ಮುಖ್ಯವಾದ ವಿಷಯ ಬಿಟ್ಟಿದ್ದೀನಿ ಇಲ್ಲಿ. ಈ ಮಹಿಳೆಗೆ ಘನವೆತ್ತ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕರು ಮೂವತ್ತೊಂಬತ್ತು ಲಕ್ಷ ರೂಪಾಯಿಯ ಮುರುಮನ್ನು ನೀವು ಮಾರಿದಿರಿ, ಆ ಹಣವನ್ನು ಸರ್ಕಾರಕ್ಕೆ ಕಟ್ಟಬೇಕು ಅಂತಕ್ಕಂಥ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು. ನಾನು ಅವರಿಗೆ ಕೇಳ್ತಾ ಇದ್ದೀನಿ, ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಮುರುಮು ಒಂದು ದಿನದಲ್ಲಿ ಸಾಗ್ಸೋಕ್ಕಾಗತ್ತಾ? ಎರಡು ದಿನದಲ್ಲಿ ಸಾಗ್ಸೋಕ್ಕಾಗತ್ತಾ? ವರ್ಷಾನುಗಟ್ಟಲೆ ಒಯ್ತಾರೆ. ಅಲ್ಲಿಯವರೆಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು, ಉಪನಿರ್ದೇಶಕರು ನಿದ್ದೆ ಮಾಡ್ತಾ ಇದ್ರ. ಸರ್ಕಾರ ಇವರಿಗೆ ನೋಡಲು ಕೊಟ್ಟಿರ್ತಕ್ಕಂಥ ವಾಹನವನ್ನು ಮಜಾ ಮಾಡಲಿಕ್ಕೆ ಉಪಯೋಗ ಮಾಡ್ತಾರ? ಬಂದ್ ಮಾಡಿಸ್ಬೇಕಿತ್ತು ಮುರುಮ್ ಇಲ್ಲಿಗಲ್ಲಿ ತೆಗೆದುಕೊಂಡು ಹೋದರೆ. ಆದರೆ ಇನ್ನೊಂದು ವಿಷಯ ನಾ ಹೇಳೋದಲ್ಲಿದು, ಅಲ್ಲಿ ಜನ ಮಾತಾಡ್ತಾಯಿದ್ರು, ಇದೇನು ಮಾಲ್ಡೀವ್ ಇನ್ಫ್ರೋ ಕಂಪ್ನಿ ಇದೆಯಲ್ಲ, ಅವರ ಜೊತೆಗೆ ಇಲ್ಲಿನ ಹಿರಿಯ ಅಧಿಕಾರಿಗಳು ಒಳ್ಳೆಯ ಬಾಂಧವ್ಯ ಹೊಂದಿದ್ದಾರಂತೆ. ಅದೇನೋ ಕಿಲ್ಕಿಲ ಕುಲ್ಕುಲ ಮಾಡ್ಕೊಂಡಿದ್ರಂತೆ. ಆ ಕಿಲ್ಕಿಲ ಕುಲ್ಕುಲ ಮಾಡೋದರಲ್ಲಿ ಆ ಕಾಂಟ್ರಾಕ್ಟ್ರು ದಾರಿ ತಪ್ಪಿದರೆ, ಏನು ಮಾತಾಡಿದರೆ ಅದನ್ನು ತಪ್ಪಿದರೆ ಇವರು ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತಕ್ಕಂಥ ಗುಲ್ಲೆದ್ದಿದೆ. ಇದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರ ಮೇಲೆ ತನಿಖೆ ಮಾಡಲೇಬೇಕು. ಹಾಂ, ಯಾಕೆ ಮಾಡಬಾರ್ದು? ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಮುರುಮು ಒಯ್ದಿರಿ ನೀವು ಕೊಟ್ಟರೆ ಅಂತೇಳಿ ರೈತರಿಗೆ ಬರೀತಾರಂದ್ರ ಇವರು ಅಷ್ಟು ತನ ಅಷ್ಟೊಂದು ಸಾಕ್ಷತನ ಏನ ಈ ಇರ್ತಕ್ಕಂಥ ಈ ಕಮಿಟಿ ಏನು ಕತ್ತಿ ಕಾಯ್ತಾರೆ ಇವರು? ಒಂದು ಮಾತ್ರ ಹೇಳಬೇಕು, ನೀವು ನೋಟಿಸ್ ಕೊಡ್ತೀರಾ, ಏನೇನೋ ಮಾಡ್ತಿರಲ್ಲ ರೈತರಿಗೆ. ರೈತರು ಒಂದು ವೇಳೆ ಕೆಲಸ ಮಾಡದಿದ್ದರೆ ಹೊಟ್ಟಿಗೆ ನಾವೆಲ್ಲರೂ ಏನು ತಿನ್ಬೇಕಾಗ್ತದೆ? ಇದು ತಲೆಯಲ್ಲಿರಲಿ. ಆದ್ದರಿಂದ ಅಧಿಕಾರಿಗಳೇನಿದ್ದೀರಿ, ನಿಮ್ಮ ಕರ್ತವ್ಯವನ್ನು ಅರಿತು ಮನಸ್ಸಾಕ್ಷಿಯಿಂದ ಕೆಲಸ ಮಾಡ್ಬೇಕ್ರಿ. ಯಾರೋ ಒಂದು ಅಲ್ಲಿ ಕಳ್ತನ ಆಗ್ತಿದೆ ಅಂದ್ರೆ ನಮ್ಮಲ್ಲಿ ಸ್ಟಾಪ್ ಇಲ್ರಿ, ನಮ್ಮಲ್ಲಿ ವೆಹಿಕಲ್ ಇಲ್ರಿ, ನಮಗೆ ಸಮಯ ಇಲ್ರಿ, ನಾವು ಇಬ್ಬರೇ ಇದ್ದೇವ್ರಿ ಹೇಳ್ತೀರಿ. ಮತ್ತು ನೋಟಿಸ್ ಹೋಗೋಗಿ ಹೆಂಗೆ ಕೊಡ್ತೀರಿ ರೈತರಿಗೆ?
ಇನ್ನು ಮುಂದಿನ ದಿನಗಳಲ್ಲಿ ಕಲಬುರಗಿ ಜಿಲ್ಲೆಯ ಉಪನಿರ್ದೇಶಕರು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಲ್ಲಿ ಕರ್ಮಕಾಂಡಗಳು ಅವ್ಯವಹಾರಗಳ ಸರಮಾಲೆನೇ ಇದೆ ಅಂತ ಕೇಳ್ಪಟ್ಟಿದ್ದೇನೆ. ಅವೆಲ್ಲವೂ ಇನ್ನು ಮುಂದಿನ ದಿನಗಳಲ್ಲಿ ತಮಗೆ ಇಂಚಿಂಚಾಗಿ ಕೊಡ್ತೇನೆ. ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೇನೆ, ನೈಜವಾಗಿರ್ತಕ್ಕಂಥ ಸತ್ಯವಾಗಿ ಯಾರ್ಯಾರು ನೊಂದು ನಿಮ್ಮ ಸರ್ಕಾರಿ ಅಧಿಕಾರಿಗಳ ಹತ್ತಿರ ಬಂದು ಏನು ಅರ್ಜಿ ಕೊಡ್ತಾರೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ, ಅವರಿಗೆ ಅನ್ಯಾಯ ಆಗದೇ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಘನ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.